Mulbagal ಟೌನಲ್ಲೇನೆ ಒಂದು ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಆಗುತ್ತೆ. ಇಲ್ಲಿ ನಾಗರಾಜ್ ಅನ್ನೋವನ್ನ ಒಂದು ಇನೋವಾ ಗಾಡಿಯಲ್ಲಿ ಕೂರಿಸ್ಕೊಂಡು ಪೊಲೀಸ್ ಯೂನಿಫಾರ್ಮನ್ನು ಹಾಕಿಕೊಂಡು ನಾನು ಒಬ್ಬ ಡಿ ಎಸ್ ಪಿ ಇದ್ದೀನಿ, ಇದನ್ನ ಹತ್ತು ಗಾಡಿ ಅಂತ ಹೇಳಿ ಒಂದು ನಾಲ್ಕು ಜನ ಅವನ್ನ ಇನೋವಾದಲ್ಲಿ ಕೂರಿಸ್ಕೊಂಡು ಅಪಹರಣ ಮಾಡ್ಕೊಂಡು ಹೋಗ್ತಾರೆ. ಅವನ್ನೆಲ್ಲ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟು ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಅವನ ಹತ್ರ ಎಷ್ಟು ದುಡ್ಡಿತ್ತು ಅಷ್ಟು ದುಡ್ಡನ್ನ ತಗೊಂಡು ಚಿಂತಾಮಣಿಯಲ್ಲಿ ಅವನ್ನ ಡ್ರಾಪ್ ಮಾಡಿ ಹೋಗ್ತಾರೆ. ಇದಾದ ನಂತರ ನಮಗೆ ಇನ್ಫಾರ್ಮೇಶನ್ ಬಂದು ನಾವು ಇಮಿಡಿಯೇಟ್ ಆಗಿ ಅವನ್ನ ಟ್ರೇಸ್ ಮಾಡಿ ಈ ಯೂನಿಫಾರ್ಮ್ ಹಾಕೊಂಡಿರೋನ್ ಬಂದ್ಬಿಟ್ಟು ಡ್ಯಾನಿಯಲ್ ಎಸ್ ಎಕ್ಸ್ ಅಂತ ಒಬ್ಬ ಆರೋಪಿಯನ್ನ ನಾವು ಬಂಧನ ಮಾಡಿದ್ದೀವಿ. ಅವನು ಯೂನಿಫಾರ್ಮ್ ಹಾಕೊಂಡು ನಾನು ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಿದ್ದು ಒಂದು ವಿಚಿತ್ರವಾದ ಸಂಗತಿ ಅದು. ಅದನ್ನೇ ನಂಬಿಟ್ಟು ಇವನು ಯಾರು ವಿಕ್ಟಿಮ್ ಇದ್ದ ಅವನು ಗಾಡಿಯನ್ನು ಹತ್ಕೊಂಡು ಅವನ ಹತ್ರ ಇದ್ದಿದ್ದು ಎಪ್ಪತ್ತೆರಡು ಸಾವಿರನ ಅವ್ರಿಗೆ ಕೊಟ್ಟುಬಿಟ್ಟು ನಂತರ ಅವನು ಯಾವಾಗ ಇನ್ನೂ ಏನು ಹೆಚ್ಚು ಕೊಡೋದಕ್ಕಾಗಲಿಲ್ಲ ಆವಾಗ ಅವನ್ನ ಚಿಂತಾಮಣಿ ಹತ್ರ ಬಿಟ್ಬಿಟ್ಟು ಹೋಗಿದ್ದು. ಇದೇ ಕೇಸಿನಲ್ಲಿ ನಾವು ನಾಲ್ಕು ಜನರನ್ನ ದಸ್ತಗಿರಿ ಮಾಡಿದ್ದೀವಿ. Same team has worked extra hard. ಈ ಕೇಸಲ್ಲಿ ಇನ್ನೂ ಇನ್ನೂ ಕೆಲವು ಆರೋಪಿಗಳು ಇರೋ ಸಾಧ್ಯತೆ ಇದೆ. ಅದನ್ನು ಕೂಡ ನಾವು ಇನ್ನೂ ಪರಿಶೀಲನೆಯನ್ನ ಮಾಡ್ತಾ ಇದ್ದೀವಿ. ಈ ಸದ್ಯಕ್ಕೆ ನಾವು ನಾಲ್ಕು ಜನನ ದಸ್ತಗಿರಿ ಮಾಡಿಕೊಂಡು ನಾವು ಅವ್ರಿಗೆ ಆಲ್ರೆಡಿ ಕೋರ್ಟ್ಗೆ ಒಪ್ಸಿದ್ದೀವಿ. ಈ ಈ ಇದು ಒಂದು ಪೆಕ್ಯುಲಿಯರ್ ಕೇಸ್. ನೀವು ಯೂನಿಫಾರ್ಮ್ ಹಾಕೊಂಡು ಈ ಥರ ಪೊಲೀಸರು ಅಂತ ಹೇಳಿ ಗಾಡಿ ಹತ್ತಿಸ್ಕೊಳೋದು ನಾವು ಎಲ್ಲೂ ನೋಡಿರೋದಿಲ್ಲ, ಅದು ಕಡಿಮೆ ನೋಡಿರೋದು. ಇಲ್ಲಿ ಇವನು ಯಾರೋ ಅದೇ ಥರನೇ ಮಾಡಿದ್ದಾನೆ. ಅದಕ್ಕೆ ಅವನ್ನ ಇಮಿಡಿಯೇಟ್ ಆಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅವನ್ನ ಅಪ್ರಿಹೆಂಡ್ ಮಾಡಿಕೊಂಡು ನಾವು ಅವ್ರನ್ನ ಅರೆಸ್ಟ್ ಮಾಡಿ ಜೇಸಿಗೆ ಕಳಿಸಿದ್ವಿ.
ನಾಲ್ಕು ಜನ ಹೆಸರುಗಳು ಹೇಳಿ ಸರ್.
ಆರೋಪಿಗಳ ಹೆಸರು ಡ್ಯಾನಿಯಲ್ ಎಸ್ ಎಕ್ಸ್ ಅಂತ.
ಡ್ಯಾನಿಯಲ್.
ಅವನು ಡ್ಯಾನಿಯಲ್ ಎಸ್ ಎಕ್ಸ್ ಮೂಲ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಸಿಟಿ ಅವನು.
ಹೌದು ಸರ್.
ಅದ್ರ ಜೊತೆಗೆ ಮಂಜುನಾಥ್, ಮೂರನೇ ಅವನು ಬಾಲಸುಬ್ರಹ್ಮಣ್ಯ, ನಾಲ್ಕನೇ ಅವನು ಹರಿಬಾಬು. ಈ
ನಿರ್ಮಾ ಡಿಸ್ಟ್ರಿಬ್ಯೂಟ್ರ್ ನಾವು, ಸೋಪು ಪೌಡ್ರು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ. ದಿನಾಂಕ ಒಂಬತ್ತನೇ ತಾರೀಕು ಇಲ್ಲಿಂದ ಮನೆಯಿಂದ ಮಾಮೂಲಿ ಡೆಲಿವರಿಗಳು ಎಲ್ಲ ಕೊಟ್ಟು ಕಲೆಕ್ಷನ್ ಸ್ವಲ್ಪ ಹಂಗೆ ಮಾಡ್ಕೊತಾ ಇರ್ತಾಯಿದ್ವಿ. ಬ್ಯಾಂಕ್ ರೆಮಿಟೆನ್ಸ್ ಮಾಡಬೇಕು ಅಂದು ಹೋಗ್ತಾಯಿದ್ವಿ. ಸಿವಿಲ್ ಡ್ರೆಸ್ ಮೇಲೆ ಪೊಲೀಸ್ ಆಫೀಸರ್ ಪೊಲೀಸ್ ಅಂತ ಬಂದು ನಿಮ್ಮನ್ನು ಸಾಬ್ರು ಕರೀತಾ ಇದ್ದಾರೆ ಬನ್ನಿ ಅಂತ ಕರೆದ್ರು. ಬಾಗಿಲು ತೆಗೆದ್ರು. ಬಾಗಿಲು ತೆಗಿತಾನೆ ಹಿಂದ್ಗಡೆಯಿಂದ ಯಾರೋ ತೊಳ್ದಂಗೆ ಆಯಿತು, ಒಳಗಡೆ ಹೋಗಿದ್ವಿ.